ಹಾಯ್, ಹಲೋ, ನಮಸ್ಕಾರ. Welcome back to Arpita Sanvi Kannada vlogs YouTube ಚಾನಲ್ಗೆ. ವೀಕ್ಷಕರೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಆರಾಮಾಗಿದ್ದೀನಿ. ಇವತ್ತು ನಾನು ನಿಮಗೆ ತುಂಬ ಚೆನ್ನಾಗಿರುವಂಥ ಹಾಗೆ ತುಂಬ ಕಡಿಮೆ ಬಜೆಟಲ್ಲಿ ಗೋಲ್ಡ್ ಪಾಲಿಷ್ ಮಾಡಿರುವಂತಹ ಮಾಂಗಲ್ಯ ಸರಗಳ ಡಿಸೈನ್ಸ್ಗಳನ್ನು ಕೇವಲ ಐನೂರು ರೂಪಾಯಿಗೆ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ಐನೂರು ರೂಪಾಯಿಂದ ನಿಮಗೆ ಸಾವಿರದ ರೂಪಾಯಿವರೆಗೂ, ಒಂದು ಸಾವಿರ ರೂಪಾಯಿವರೆಗೂ ಸಿಗುವಂತಹ ಬ್ಯೂಟಿಫುಲ್ ಮಾಂಗಲ್ಯ ಸರಗಳ ಡಿಸೈನ್ಸ್ಗಳನ್ನು ನೀವು ನೋಡ್ಬೋದು. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪಟ್ಟಂತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇದ್ದೀರಲ್ವ, ಈ ಒಂದು ಮಾಂಗಲ್ಯ ಸರ ನಿಮಗೆ ಕೇವಲ ಸಾವಿರದ ಮುನ್ನೂರು ರೂಪಾಯಿಗೆ ಸಿಗುವಂತಹ ಬ್ಯೂಟಿಫುಲ್ ಮಾಂಗಲ್ಯ ಸರ ವಿತ್ ನಿಮಗೆ ಈ ತಾಳಿಗಳು ಕೂಡ ಸಿಗುತ್ತೆ. ಎರಡು ಲಕ್ಷ್ಮೀ ಡಾಲರ್ ಇರುವಂತಹ ತಾಳಿ ಜೊತೆಗೆ ಒಂದು ಸಿಂಗಲ್ ತಾಳಿ. ನಿಮಗೆ ತಾಳಿ ಬೇಡ, ನಾವೇ ಅಷ್ಟೇ ನಮ್ಮ ತಾಳಿನ ಆ್ಯಡ್ ಮಾಡ್ಕೊಳ್ತೀವಿ, ಚೈನ್ ಅಷ್ಟೇ ಸಾಕು ಅಂತ ಹೇಳಿದ್ರೆ ಜಸ್ಟ್ ಸಾವಿರದ ಇನ್ನೂರು ರೂಪಾಯಿಗೆ ಸಿಗತ್ತೆ. ಇದೆಲ್ಲ ನಿಮಗೆ ಗೋಲ್ಡ್ ಅಲ್ಲ, ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೇ ಕಾಣುವಂತಹ ಗೋಲ್ಡ್ ಪಾಲಿಷಲ್ಲಿ ಮಾಡಿರುವಂತಹ ಗ್ಯಾರಂಟಿ ಮಾಂಗಲ್ಯ ಸರಗಳು. ಇದು ನಿಮಗೆ ಒನ್ ಇಯರ್ ತನಕನೂ ವ್ಯಾರಂಟಿ ಇರುತ್ತೆ. ಡೈಲಿ ಯೂಸ್ ಮಾಡಿದ್ರೆ ಒನ್ ಇಯರ್ ವ್ಯಾರಂಟಿ ಬರುತ್ತೆ. ನೀವೇನಾದ್ರು ಜಸ್ಟ್ ಫಂಕ್ಷನಿಗೆ ಮಾತ್ರ ಯೂಸ್ ಮಾಡಿ ತೆಗೆದಿಡ್ತೀನಿ ಅಂತ ಹೇಳಿದ್ರೆ ನೀವು ಇನ್ನೂ ತುಂಬ ದಿನಗಳ ಕಾಲ ಇದನ್ನು ಯೂಸ್ ಮಾಡ್ಬೋದು. ಗೋಲ್ಡ್ ಪಾಲಿಷ್ ಮಾಡಿರುವಂತಹ ಈ ಮಾಂಗಲ್ಯ ಸರಗಳನ್ನು ನೀವು ವೇರ್ ಮಾಡಿದ್ರೆ ನಿಮಗೆ ನೋಡೋದಕ್ಕೆ ಸೇಮ್ ಬಂಗಾರದ ಥರನೇ ಕಾಣಿಸುತ್ತೆ. ಹಾಗೆ ಎರಡೆಳೆ ಮಾಂಗಲ್ಯ ಸರಕ್ಕೆ ಕಪ್ಪು ಕರಿಮಣಿ ಬಂದಿರೋದ್ರಿಂದ ಇದು ನಿಮಗೆ ಜಸ್ಟು ಸಾವಿರದ ಐವತ್ತು ರೂಪಾಯಿಗೆ ಸಿಗುವಂತಹ ಮಾಂಗಲ್ಯ ಸರ. ಇದು ನಿಮಗೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಆಪ್ಷನ್ ಕೂಡ ಇದೆ ವೀಕ್ಷಕರೇ. ನೀವು ಮನೇಲೇ ಕೂತು ನಾನು ತೋರಿಸುವಂತಹ ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನೀವು ಕ್ಯಾಶ್ ಆ್ಯಂಡ್ ಡೆಲಿವರಿ ಮುಖಾಂತರ ಆರ್ಡರ್ನ ಮಾಡ್ಕೊಬೋದು. ಗ್ಯಾರಂಟಿ ಸರಗಳು ಇಷ್ಟು ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇರೋವಂಥದ್ದು ಈ ಒಂದು ಶಾಪಲ್ಲಿ ಮಾತ್ರ. ಇದು ನಿಮಗೆ ಎಂಟುನೂರ ಐವತ್ತು ರೂಪಾಯಿಗೆ ಚೈನ್ ಮಾತ್ರ ಬೇಕಂದರೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ವಿತ್ ತಾಳಿ ಬೇಕಂದರೆ ಇಲ್ಲಿ ಎರಡು ತಾಳಿ ಸಿಗತ್ತೆ. ಜೊತೆಗೆ ನಿಮಗೆ ಕರಿಮಣಿ ಮತ್ತು ಕೆಂಪು ಕಲರ್ ಹವಳ ಇರೋದ್ರಿಂದ ಪೆಂಡೆಂಟ್ ಬೇಕಾದರೆ ಸಾವಿರದ ಐವತ್ತು ರೂಪಾಯಿ. ವಿತ್ ಚೈನ್ ಮತ್ತು ತಾಳಿ ಸೇರಿದ್ರೆ ನಿಮಗೆ ಎಂಟುನೂರ ಐವತ್ತು ರೂಪಾಯಿ ಬರೀ ಚೈನ್ಗಾದರೆ. ತಾಳಿನೂ ಬೇಕಂದರೆ ನಿಮಗೆ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ನೋಡಿ, ನೋಡೋದಕ್ಕೆ ಸೇಮ್ ನಿಮಗೆ ಬಂಗಾರದ ಹಾಗೆ ಕಾಣುವಂಥ ಎರಡೆಳೆ ಮಾಂಗಲ್ಯ ಸರ. ಇಲ್ಲಿ ನಿಮಗೆ ಮೂರು ಕಡೆ ಕರಿಮಣಿ ಬಂದಿದೆ, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗತ್ತೆ. ಪೆಂಡೆಂಟ್ ಬೇಡ ಅಂದರೆ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಇದು ಕೂಡ ನಿಮಗೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಆಪ್ಷನ್ ಇರುತ್ತೆ. ನಿಮಗೆ ಯಾವ ಸರ ಮಾಂಗಲ್ಯ ಸರ ಬೇಕೋ ಅದನ್ನು ಜಸ್ಟ್ ನೀವು ಸ್ಕ್ರೀನ್ಶಾಟ್ನ ತೆಗೆದು ಅವರಿಗೆ ವಾಟ್ಸಪ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಕೊಡ್ತಾರೆ. ಸೊ ಇದು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ವೇರ್ ಮಾಡಿದ್ರೆ ನಿಮಗೆ ಸೇಮು ಬಂಗಾರದ ಹಾಗೇನೆ ಕಾಣಿಸುತ್ತೆ. ತುಂಬ ಬ್ಯೂಟಿಫುಲ್ ಆಗಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಇದೆ. ಎರಡು ಸೈಡಲ್ಲಿ ಕೊಂಡಿ ಇರುತ್ತೆ. ನಾವು ಬಂಗಾರದ ಮಾಂಗಲ್ಯ ಸರಕ್ಕೆ ಯಾವ ರೀತಿ ಕೊಂಡಿ ಇರುತ್ತೆ ಅದೇ ರೀತಿ ಇರುತ್ತೆ. ಜಸ್ಟ್ ನಾವು ಅದನ್ನು ವೇರ್ ಮಾಡಿಕೊಂಡ್ರೆ ಸಾಕು, ನೋಡೋದಕ್ಕೆ ಸೇಮ್ ಬಂಗಾರದ ಥರನೇ ಕಾಣಿಸುತ್ತೆ. ಇನ್ನೂ ಕೂಡ ನಿಮಗೆ ಒಂದೆಳೆ ಮಾಂಗಲ್ಯ ಸರ ಬೇಕಂತ ಹೇಳಿದ್ರೆ, ಫುಲ್ ಚೈನು ಪ್ಲೈನಲ್ಲೇ ಇರಬೇಕು, ಕರಿಮಣಿ ಏನು ಬೇಡ ಅಂತ ಇದ್ದರೆ ಸಾವಿರದ ನೂರು ರೂಪಾಯಿ ಆಗತ್ತೆ ನಿಮಗೆ ಪೆಂಡೆಂಟ್ ಸೇರಿ, ಅಂದರೆ ತಾಳಿ ಸೇರಿ. ತಾಳಿ ಬೇಡ ನಮಗೆ, ಬರೀ ಚೈನ್ ಬೇಕಂದರೆ ಜಸ್ಟ್ ಒಂದು ಸಾವಿರ ರೂಪಾಯಿ ಸಿಗತ್ತೆ. ಈ ಒಂದು ತಾಳಿ ಕೂಡ ನಿಮಗೆ ನೋಡೋದಕ್ಕೆ ಸೇಮ್ ಬಂಗಾರದ ಥರನೇ ಕಾಣುತ್ತೆ. ಎರಡು ಲಕ್ಷ್ಮೀ ತಾಳಿ ಇರುತ್ತೆ, ಅಂದರೆ ಎರಡು ಕಾಸು ಇರುತ್ತೆ, ಒಂದು ತಾಳಿ ಇರುತ್ತೆ. ಹಾಗೆ ಇನ್ನು ಕೆಲವೊಂದಿಷ್ಟು ಜನ ಈ ರೀತಿ ಫುಲ್ ಅಂದರೆ ಮಾಂಗಲ್ಯ ಸರದ ತುಂಬ ಕರಿಮಣಿಗಳನ್ನು ಇರಬೇಕು ಅಂತ ಇಷ್ಟಪಡ್ತಾರೆ ಅಲ್ವಾ, ಅಂಥವರು ಈ ಒಂದು ಸರನ ಆರ್ಡ್ರ್ ಮಾಡ್ಕೊಬೋದು. ಇದು ನಿಮಗೆ ಸಾವಿರದ ಐನೂರು ರೂಪಾಯಿ ಚಾರ್ಜಸ್ ಆಗುತ್ತೆ. ಇದಕ್ಕೂ ನಿಮಗೆ ತಾಳಿ ಬೇಡ ಅಂತ ಇದ್ದರೆ ಸಾವಿರದ ನಾನ್ನೂರು ರೂಪಾಯಿ ಚಾರ್ಜಸ್ ಆಗುತ್ತೆ. ಎಲ್ಲ ಗ್ಯಾರಂಟಿ ಸರಗಳು ಅಂದರೆ ಈ ಎಲ್ಲ ಮಾಂಗಲ್ಯ ಸರಗಳು ನಿಮಗೆ ಒನ್ ಇಯರ್ ತನಕ ವ್ಯಾರಂಟಿ ಇರುತ್ತೆ. ಸೊ ತಾಳಿಗಳನ್ನು ನಿಮಗೆ ಒನ್ ಇಯರ್ ವ್ಯಾರಂಟಿ ಕೊಡ್ತಾರೆ. ನಿಮಗೆ ಎಕ್ಸ್ಟ್ರಾ ತಾಳಿ ಬೇಕಾಗಿದ್ರೆ ನೀವು ತೊಗೊಬೋದು. ಸರ ಬೇಡ ಅಂದರೆ ಚೈನ್ ಬೇಡ, ಬರೀ ತಾಳಿ ಅಷ್ಟೇ ಬೇಕಂದರೆ ಅದು ಕೂಡ ನೀವು ತೊಗೊಬೋದು. ಎಲ್ಲ ನೀವು ವಾಟ್ಸಪ್ ಮುಖಾಂತರನೇ ತೊಗೊಬಹುದು, ನಿಮ್ಮ ಮನೆ ಬಾಗಿಲಿಗೆ ಬಂದು ಕೊಡ್ತಾರೆ. ಹಾಗೆ ಈ ಒಂದು ಸರನು ನೋಡಿ, ಒಂದೆಳೆ ಮಾಂಗಲ್ಯ ಸರ, ಕರಿಮಣಿ ಮತ್ತು ಬಂಗಾರದ ಗುಂಡಿರತ್ತೆ, ತಾಳಿ ಕೂಡ ಇರುತ್ತೆ. ಇದು ನಿಮಗೆ ಚೈನ್ ಬೇಕಾದರೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿ ಇರುವಂತಹ ಒಂದು ಬ್ಯೂಟಿಫುಲ್ ಮಾಂಗಲ್ಯ ಸರಗಳು. ಇನ್ನೂ ಹೆಚ್ಚಾಗಿ ಕಲೆಕ್ಷನ್ ಕೂಡ ಅವ್ರ ಹತ್ರ ಅವೈಲಬಲ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಇನ್ನೂ ಬೇರೆ ಥರದ ಯಾವುದಾದ್ರೂ ಕಲೆಕ್ಷನ್ ಬೇಕಾಗಿದ್ದರೆ ನೀವು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಇನ್ನೂ ಕೂಡ ಹೆಚ್ಚೆಚ್ಚಾಗಿ ಡಿಸೈನ್ಸ್ಗಳನ್ನ ತೋರಿಸ್ತೀನಿ. ಸೊ ನೋಡಿ, ಇದೆಲ್ಲ ನಿಮಗೆ ಲೇಟೆಸ್ಟ್ ಟ್ರೆಂಡಿಂಗಲ್ಲಿ ಇರುವಂತಹ ಮಾಂಗಲ್ಯ ಸರಗಳಂತಲೇ ಹೇಳ್ಬೋದು. ನೋಡಿ, ಇದು ಕೂಡ ನಿಮಗೆ ಸಾವಿರದ ಐನೂರು ರೂಪಾಯಿಗೆ ಸಿಗುವಂತಹ, ಸಾರಿ ಸಾವಿರದ ಐವತ್ತು ರೂಪಾಯಿಗೆ ಸಿಗುವಂತಹ ಒಂದು ಸೈಡು ನಿಮಗೆ ಫುಲ್ ಕರಿಮಣಿ ಮತ್ತು ಗೋಲ್ಡು ಚೈನು, ಕರಿಮಣಿ ಮತ್ತು ಗೋಲ್ಡ್ ಚೈನಲ್ಲಿ ಎರಡೆಳೆ ಮಾಂಗಲ್ಯ ಸರಗಳು, ಎಲ್ಲದೂ ನಿಮಗೆ ಎರಡೆಳೆ ಮಾಂಗಲ್ಯ ಸರಗಳು ಕೇವಲ ಒಂದು ಸಾವಿರ ರೂಪಾಯಿಗೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ರೂಪದಲ್ಲಿ ಸಿಗ್ತಾ ಇದೆ. ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಮಾತ್ರ. ನೀವು ಕೂಡ ಒಮ್ಮೆ ಆರ್ಡ್ರ್ ಮಾಡಿ ನೋಡಿ. ಇನ್ನೂ ಹೆಚ್ಚಾಗಿರುವಂಥ ಇವರ ಒಂದು ಪೇಜಲ್ಲಿ ಬೇರೆ ಬೇರೆ ಥರದ ಗ್ಯಾರಂಟಿ ಸರಗಳಾಗಿರ್ಬೋದು, ಓಲೆಗಳಾಗಿರ್ಬೋದು, ಅದು ಕೂಡ ಡಿಸೈನ್ಸ್ನ ನೀವು ಕೂಡ ಇಷ್ಟಪಡ್ತೀರಾ. ಈಗಿನ ಕಾಲದಲ್ಲಿ ನಾವು ಒನ್ ಗ್ರಾಮ್ ಗೋಲ್ಡು ಬೆಳ್ಳಿ ತಗೊಳ್ತೀವಂತ ಹೇಳಿದ್ರು ಸುಮಾರು ಖರ್ಚಾಗುತ್ತೆ. ಬಟ್ ಈ ರೀತಿಯಾದಂಥ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ನ ಕೆಲವೊಂದು ಫಂಕ್ಷನ್ಗಳಿಗೆ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡೋದಕ್ಕೂ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಈ ಒಂದು ಮಾಂಗಲ್ಯ ಸರ ಕೇವಲ ಎಂಟುನೂರ ಐವತ್ತು ರೂಪಾಯಿಗೆ ಸಿಗುವಂಥ ಮಾಂಗಲ್ಯ ಸರ. ವಿತ್ ತಾಳಿ ಬೇಕಂದರೆ ನಿಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಚಾರ್ಜಸ್ ಆಗುತ್ತೆ. ಮೂರು ನಾಲ್ಕು ಕಡೆ ಅಂದರೆ ನಾಲ್ಕರಿಂದ ಐದು ಕಡೆ ನಿಮಗೆ ಕರಿಮಣಿ ಬಂದಿದೆ. ಇದು ನಿಮಗೆ ಬಟಾಣಿ ಡಿಸೈನ್ ಅಂತ ಹೇಳ್ತಾರೆ, ಚೈನು ಬಟಾಣಿ ಡಿಸೈನಲ್ಲೇ ಇರುವಂಥದ್ದು. ಈಗ ನಾವು ಮಾಂಗಲ್ಯ ಸರಗಳು, ಬಂಗಾರದ ಸರಗಳು ಯಾವ ರೀತಿ ಡಿಸೈನ್ಸ್ ಇರತ್ತೆ ಅದೇ ಥರದ ಡಿಸೈನ್ಸ್ಗಳನ್ನೇ ಇವರು ಕೂಡ ಮಾಡಿರುವಂಥದ್ದು. ಕೆಲವೊಂದು ಆರ್ಟಿಫಿಷಿಯಲ್ ಮಾಂಗಲ್ಯ ಸರಗಳನ್ನು ನೀವು ಅಬ್ಸರ್ವ್ ಮಾಡಿ ನೋಡಿರ್ಬೋದು, ಅದರಲ್ಲಿ ಡಿಸೈನ್ಸ್ ಚೇಂಜ್ ಇರುತ್ತೆ. ಆದರೆ ಇವರ ಪೇಜಲ್ಲಿ ನೋಡೋದಕ್ಕೆ ಸೇಮ್ ನಿಮಗೆ ತಾಳಿ ಥರನೇ ಕಾಣಿಸುವಂತಹ ಡಿಸೈನ್ಸ್ಗಳೇ ಇರುತ್ತೆ. ನಾನು ಆಲ್ರೆಡಿ ಹೇಳಿದ್ನಲ್ವ, ತಾಳಿ ಬೇಕಾಗಿದ್ದರೆ ನಿಮಗೆ ಮುನ್ನೂರೈವತ್ತು ರೂಪಾಯಿ ಚಾರ್ಜಸ್ ಆಗುತ್ತೆ. ಜಸ್ಟ್ ತಾಳಿ ಅಷ್ಟೇ ಬೇಕು ಅಂದರೆ ಮುನ್ನೂರೈವತ್ತು ರೂಪಾಯಿ ಚಾರ್ಜಸ್ ಆಗುತ್ತೆ. ಇದಕ್ಕೆ ಕೊಂಡಿ ಸಹನೂ ಅವರೇ ಹಾಕಿರ್ತಾರೆ. ಜಸ್ಟ್ ನೀವು ನಿಮ್ಮ ಸರಕ್ಕೆ ವೇರ್ ಮಾಡ್ಕೊಳ್ಳೋ ಅಂಥದ್ದು, ಅಂದರೆ ಲಾಕ್ ಮಾಡಿಕೊಂಡು ಹಾಕ್ಕೊಳ್ಳೋ ಅಂಥದ್ದು ಮಾತ್ರ ಇರುತ್ತೆ ವೀಕ್ಷಕರೇ. ಸೊ ಇದೇ ಥರದ ವೀಡಿಯೋಸ್ಗಳನ್ನು ನಾನು ಇನ್ನೂ ಹೆಚ್ಚಾಗಿ ನಿಮಗೆ ಕಡಿಮೆ ರೆಂಟಲ್ಲಿ ಯಾವೊಂದು ಶಾಪಲ್ಲಿ ನಮಗೆ ಸಿಗತ್ತೆ ಅಂತ ವೀಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ತೀನಿ. ಸೊ ನೀವು ಮಾಡಬೇಕಾಗಿರೋದು ಇಷ್ಟೇ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಸಿಗೋಣ. Thank you so much.